ಇವತ್ತಿನ ಸಚೇತನ ಕಾರ್ಯಕ್ರಮ ಶಿಕ್ಷಕರ ದಿನಾಚರಣೆಯ ಮಹತ್ವ ತಿಳಿಯೋಣ. ಸೆಪ್ಟೆಂಬರ್ ಐದು ರಂದು ಶಿಕ್ಷಕರ ದಿನಾಚರಣೆ. ಇದು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಎಂದು ಆ, ಎಂದು ಗೌರವಲಾಗಿದೆ. ಇವರು ನಮ್ಮ ದೇಶದ ರಾಷ್ಟ್ರಪತಿ ಆಗಿದ್ದರು ಹಾಗೂ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದರು. ಎಲ್ಲ ಶಿಕ್ಷಕರು ಯ- ಎಲ್ಲ ಮಕ್ಕಳಿಗೆ ಕಲಿಸುವುದು ಏನೆಂದರೆ ವಿದ್ಯಾ. ವಿದ್ಯೆಯಿಂದಲೇ ಎಲ್ಲರೂ ಪೊಲೀಸು, ಸೈನಿಕರು ಎಲ್ಲ ಆಗೋದು. ಈ ಶಿಕ್ಷಕರಿಂದಲೇ ಹಲವಾರು ಜನರು ಭಾರತ ರತ್ನ ಪ್ರಶಸ್ತಿ, ಲೆನಿನ್ ಪ್ರಶ್- ಪ್ರಶಸ್ತಿ, ಎಲ್ಲ ತರಹದ ಪ್ರಶಸ್ತಿ ಪಡೆಯುತ್ತಾರೆ. ಶಿಕ್ ಮನೆಯ ಮೊದಲು ಪಾಠ ಪಾಠಶಾಲೆ, ತಾಯಿಯ ಗುರು ಅಂತ. ಆ ತಾಯಿಯ ಗುರು, ಆಮೇಲೆ ಅದರ ನಂತರ ಶಿಕ್ಷಕರೇ ನಮಗೆ ಗುರು. ಅವರು ಹೇಳಿದ ಪಾಠ ಮತ್ತು ಅವರು ಹೇಳಿದ ಬುದ್ಧಿಯಿಂದ ಎಲ್ಲ ಮಕ್ಕಳು ಜಾಣನಾಗುತ್ತವೆ. ಅವರು ಅವ- ಅವರೇ ಈಗ ನಮ್ಮ ಮಕ್ಕಳಿಗೆ ದಾರಿದೀಪವಾಗಿದ್ದ ಆ, ದಾರಿದೀಪವಾಗುತ್ತಾರೆ. ಇಷ್ಟೇ ಹೇಳ್ತೀನಿ ನಾನು.